ಎಲ್ಲರಿಗೂ ನಮಸ್ಕಾರ, ರಶ್ಮಿ ಚಾನಲ್ಗೆ ಸ್ವಾಗತ. ಸಾಮಾನ್ಯವಾಗಿ ಮಹಿಳೆಯರಿಗೆ ಯೋಚನೆ ಆಗೋದು ಬೆಳಗ್ಗೆ ಆದರೆ ಏನು ತಿಂಡಿ ಮಾಡೋದು, ಇವತ್ತೇನು ತಿಂಡಿ ಮಾಡೋದು, ನಾಳೆ ಏನು ತಿಂಡಿ ಮಾಡೋದು ಅಂತ ಯೋಚನೆ ಮಾಡ್ತಾ ಇರ್ತೀವಿ. ವಾರದಲ್ಲಿ ಒಂದಿನ ಇಡ್ಲಿ ದೋಸೆ ಮಾಡ್ಕೊಂಡು ತಿಂದು ಬೇಜಾರಾಗಿರುತ್ತೆ. ಅದ್ರ ಮಧ್ಯದಲ್ಲಿ ನಾವು ಒಂದಿನ ಈ ರೀತಿ ಪಡ್ಡು ಮಾಡಿ ತಿನ್ಬೋದು. ಇದು ಚಟ್ನಿ ಜೊತೆಗೆ ಒಳ್ಳೆ ಕಾಂಬಿನೇಷನ್ ಆಗಿರುತ್ತೆ. ಬನ್ನಿ ಇದಕ್ಕೆ ಏನೇನು ಇಂಗ್ರೀಡಿಯೆಂಟ್ ಬೇಕು ಅಂತ ನೋಡೋಣ. ಇಲ್ಲಿ ನಾನು ಎರಡು ಕಪ್ಪಷ್ಟು ಅಕ್ಕಿ ತೊಗೊಂಡಿದ್ದೀನಿ. ಇದು ದೋಸೆ ಅಕ್ಕಿ ಆದರೂ ಆಗ್ಬೋದು ಅಥವಾ ರೇಷನ್ ಅಕ್ಕಿ ಆದರೂ ಹಾಕ್ಬೋದು. ಅದ್ರ ಜೊತೆಗೆ ಒಂದು ಕಾಲು ಕಪ್ಪಷ್ಟು ಉದ್ದಿನಬೇಳೆ, ಸ್ವಲ್ಪ ಕಡಲೆಬೇಳೆ ಮತ್ತು ಸ್ವಲ್ಪ ಮೆಂತ್ಯನ ತೊಗೊಂಡಿದ್ದೀನಿ. ಇದನ್ನು ಚೆನ್ನಾಗಿ ತೊಳೆದು ನೀರು ಹಾಕಿ ಒಂದು ಆರರಿಂದ ಏಳು ಗಂಟೆ ನೆನೆಯೋಕ್ಕಿಡಿ. ನಾವು ಈ ಅಕ್ಕಿನ ಆಡಿಸುವಾಗ ಒಂದು ಕಪ್ಪು ಅನ್ನ ಅಥವಾ ಅವಲಕ್ಕಿನ ಹಾಕಿ ಆಡಿಸ್ಬೇಕು. ನೋಡಿ, ಇದು ನಾವು ಬೆಳಗ್ಗೆ ಪಡ್ಡು ಮಾಡ್ತೀವಿ ಅಂದರೆ ರಾತ್ರಿನೇ ಈ ರೀತಿ ಮಿಕ್ಸಿಯಲ್ಲಿ ರುಬ್ಬಿ ಎತ್ತಿಡಬೇಕು. ಹಿಟ್ಟು ಈಗ ಚೆನ್ನಾಗಿ ಬೆಳೆದಿರುತ್ತೆ, ಉಬ್ಬಿ ಬಂದಿರುತ್ತೆ. ಈ ಹಿಟ್ಟನ್ನು ನಾವು ದೋಸೆಗಾದರೂ ಮಾಡ್ಕೋಬೋದು, ಆದರೆ ನಾವು ನೈಸಾಗಿ ಆಡಿಸಿರ್ಬೇಕು ಹಿಟ್ಟನ್ನು. ಈಗ ನಾನು ಇಲ್ಲಿ ಎರಡು ಜನಕ್ಕೆ ಪಡ್ಡು ಮಾಡ್ತಾಯಿರೋದು, ಅದಕ್ಕೋಸ್ಕರ ಬೇರೆ ಪಾತ್ರೆಗೆ ಹಾಕೋತಾ ಇದ್ದೀನಿ. ಎಷ್ಟು ಬೇಕೋ ಅಷ್ಟು ಹಿಟ್ಟನ್ನು ಒಂದು ಬೇರೆ ಪಾತ್ರೆಗೆ ಹಾಕ್ಕೊಂಡು ನಾನು ಈ ಹಿಟ್ಟಿಗೆ ಸ್ವಲ್ಪ ಉಪ್ಪು ಮತ್ತು ಸ್ವಲ್ಪ ಸಕ್ಕರೆನ ಹಾಕೋತಾ ಇದ್ದೀನಿ. ಈ ಸಕ್ಕರೆ ಹಾಕೋದ್ರಿಂದ ನಮಗೆ ಪಡ್ಡು ಕಲರ್ ಚೆನ್ನಾಗಿ ಬರುತ್ತೆ. ಅದಕ್ಕೋಸ್ಕರ ನಾವಿಲ್ಲಿ ಒಂದು ಸ್ಪೂನ್ ಸಕ್ಕರೆ ಹಾಕ್ಕೋಬೇಕು. ನಾವಿಲ್ಲಿ ಈರುಳ್ಳಿನ ತೊಗೊಂಡಿದ್ದೀನಿ, ಚಿಕ್ಕದಾಗಿ ಕಟ್ ಮಾಡ್ಕೋಬೇಕು. ಹಾಗೆ ಈಗ ಉಜ್ಜಬೇಕು, ಎಲ್ಲದೂ ಅದು ಬಿಡಿ ಬಿಡಿ ಆಗಬೇಕು ಈರುಳ್ಳಿ. ಮತ್ತು ಸ್ವಲ್ಪ ಸಾಂಬಾರು ಸೊಪ್ಪು, ಹಸಿರು ಮೆಣಸಿನ್ಕಾಯಿ ಒಂದೆರಡು ಹಸಿರು ಮೆಣಸಿನ್ಕಾಯಿ ಕಟ್ ಮಾಡಿ ತೊಗೊಂಡಿದ್ದೀನಿ. ಇವಾಗ ಈ ಹಿಟ್ಟಿಗೆ ನಾವು ಈರುಳ್ಳಿ, ಹಸಿರು ಮೆಣಸಿನ್ಕಾಯಿ ಮತ್ತು ಕೊತ್ತಂಬರಿ ಸೊಪ್ಪನ್ನ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡೋಣ. ಈರುಳ್ಳಿನ ನೀವು ಜಾಸ್ತಿನೇ ಹಾಕ್ಕೊಳ್ಳಿ, ಈರುಳ್ಳಿ ಜಾಸ್ತಿ ಹಾಕೋದ್ರಿಂದ ಟೇಸ್ಟ್ ಚೆನ್ನಾಗಿರುತ್ತೆ. ನೋಡಿ, ಈಗ ಹಿಟ್ಟು ಮಿಕ್ಸ್ ಆಗಿದೆ. ನೀವು ಸ್ವಲ್ಪ ಗಟ್ಟಿ ಅನಿಸಿದ್ರೆ ಸ್ವಲ್ಪ ನೀರು ಹಾಕ್ಕೊಳ್ಳಿ, ತುಂಬ ತೆಳು ಮಾಡ್ಕೋಬೇಡಿ ಹಿಟ್ಟನ್ನು, ಮೀಡಿಯಮ್ ಆಗಿರಲಿ. ಈಗ ನಾನು ಪಡ್ಡು ಕವಲಿನ ಇಟ್ಕೊಂಡು ಅದಕ್ಕೆ ಎಣ್ಣೆನ ಹಾಕ್ಕೋಬೇಕು. ಎಣ್ಣೆ ಸ್ವಲ್ಪ ಜಾಸ್ತಿನೇ ಹಾಕ್ಕೋಬೇಕು ಮತ್ತು ಎಲ್ಲ ಕಡೆ ಅದನ್ನ ಸ್ಪ್ರೆಡ್ ಮಾಡ್ಕೋಬೇಕು. ಇಲ್ಲಾಂದರೆ ಆ ಪಡ್ಡು ಆ ಪಡ್ಡು ಕವಲಿಗೆನೇ ಅಂಟ್ಕೊಬಿಡುತ್ತೆ, ತೆಗಿಯೋಕ್ಕೆ ನಮಗೆ ಮಡ್ಸಾಕೋಕ್ಕೆ ಸ್ವಲ್ಪ ಕಷ್ಟ ಆಗುತ್ತೆ. ಈಗ ಕವಲಿನೂ ಚೆನ್ನಾಗಿ ಕಾಯ್ದಿದೆ. ಈಗ ಆ ಪಡ್ಡು ಕವಲಿಗೆ ನಾವು ಸ್ಪೂನಿಂದ ಎಲ್ಲದನ್ನು ಹಿಟ್ಟು ಹಾಕಿ ಫಿಲ್ ಮಾಡೋಣ. ನಾವು ಒಂದು ಮುಕ್ಕಾಲು ಭಾಗ ಹಿಟ್ಟು ಹಾಕಿದ್ರೆ ಸಾಕು, ಅದು ಬೆಂದಮೇಲೆ ಉಬ್ಬಿ ಮೇಲೆ ಬರುತ್ತೆ. ಈ ರೀತಿ ಸ್ಪೂನಲ್ಲಿ ಹಾಕೋಕ್ಕೆ ಕಷ್ಟ ಆದರೆ ನಾವು ಹಿಟ್ಟನ್ನು ಒಂದು ಲೋಟಕ್ಕೆ ಹಾಕ್ಕೊಂಡು ಆ ಲೋಟದಿಂದ ಈ ಪಡ್ಡು ಕವಲಿಗೆ ಹಾಕ್ಬೋದು, ಅದು ಈಸಿ ಆಗುತ್ತೆ ನಮಗೆ. ನೋಡಿ, ಎಲ್ಲದಕ್ಕೂ ನಾವು ಹೀಗೆ ಸ್ಪೂನಲ್ಲಿ ಹಿಟ್ಟನ್ನು ಫಿಲ್ ಮಾಡಬೇಕು.
ಈಗ ನಾವಿದು ಉರಿ ಜಾಸ್ತಿ ಕೊಡಬಾರ್ದು, ಗ್ಯಾಸ್ದು ಸಿಮ್ಮಲ್ಲಿ ಇಡಬೇಕು. ಇಲ್ಲಾಂದರೆ ಹೊರಗಡೆ ಎಲ್ಲ ಸುಟ್ಟೋಗ್ಬಿಡುತ್ತೆ, ಒಳಗೆ ಬೆಂದಿರೋದಿಲ್ಲ. ನಾವಿಲ್ಲಿ ಮುಚ್ಚಳ ಮುಚ್ಚಿ ಬೇಯಿಸೋಣ. ಈಗ ಈ ಪಡ್ಡು ಬೇಯೋದ್ರೊಳಗೆ ನಾವಿಲ್ಲಿ ಇದು ಕಾಂಬಿನೇಷನ್ ಆಗಿ ಚಟ್ನಿ ರೆಡಿ ಮಾಡ್ಕೊಳ್ಳೋಣ. ನಾನಿಲ್ಲಿ ಒಂದು ಮಿಕ್ಸರ್ ಜಾರ್ಗೆ ಸ್ವಲ್ಪ ತೆಂಗಿನಕಾಯಿ, ಹುರಿಗಡಲೆ, ಪುದೀನ, ಕೊತ್ತಂಬರಿ ಸೊಪ್ಪು, ಹಸಿರು ಮೆಣಸಿನ್ಕಾಯಿ, ಸ್ವಲ್ಪ ಉಪ್ಪು, ಹಾಗೆ ಸ್ವಲ್ಪ ನಿಂಬೆ ರಸ, ಮತ್ತು ನಮಗೆ ಎಷ್ಟು ಬೇಕೋ ಅಷ್ಟು ನೀರನ್ನ ಹಾಕಿ ಇದನ್ನು ಚೆನ್ನಾಗಿ ಮಿಕ್ಸಿಯಲ್ಲಿ ಗ್ರೈಂಡ್ ಮಾಡ್ಕೊಳ್ಳೋಣ. ಈಗ ಚಟ್ನಿ ರೆಡಿಯಾಗಿದೆ. ಈ ಚಟ್ನಿಗೆ ನಾನು ಕರಿಬೇವು ಮತ್ತು ಸಾಸಿವೆನ ಹಾಕಿ ಒಗ್ಗರಣೆ ಹಾಕೋತಿದ್ದೀನಿ. ಇದು ಪಡ್ಡುಗೆ ಒಳ್ಳೆ ಕಾಂಬಿನೇಷನ್ ಆಗಿರುತ್ತೆ. ರೆಡ್ ಚಟ್ನಿ ಆದರೂ ಮಾಡ್ಕೋಬೋದು, ಇಲ್ಲ ಈ ಥರ ಕಾಯಿ ಚಟ್ನಿ ಆದರೂ ಮಾಡ್ಕೋಬೋದು ನಾವು. ನೋಡಿ, ಈಗ ಪಡ್ಡು ಒಂದು ಸೈಡು ಬೆಂದಿದೆ. ಇದು ನಾವು ಒಂದು ಸ್ಪೂನಿನ ಸಹಾಯದಿಂದ ಮಡಿಸಿ ಹಾಕಬೇಕು. ನೋಡಿ, ನಾವು ಎಣ್ಣೆ ಜಾಸ್ತಿ ಹಾಕಿದ್ರೆ ಈ ರೀತಿ ಈಸಿಯಾಗಿ ಮಡ್ಸಾಕ್ಬೋದು. ಎಣ್ಣೆನ ನಾವು ಹಾಕಿಲ್ಲ ಅಥವಾ ಕಡಿಮೆ ಎಣ್ಣೆ ಹಾಕಿದ್ರೂ ಸಹ ಅದು ಪಡ್ಡಿನ ಕಾವಲಿಗೆನೆ ಅಂಟ್ಕೊಬಿಡುತ್ತೆ, ನಮ್ಗೆ ಅದನ್ನ ಮಡಿಸಿ ಹಾಕೋಕೆ ಕಷ್ಟ ಆಗುತ್ತೆ. ಇದನ್ನ ಈ ರೀತಿ ಮಡಿಸಿ ಹಾಕ್ಬಿಟ್ಟು ನಾವು ಮತ್ತೆ ಒಂದು ಲಿಡ್ನ ಕ್ಲೋಸ್ ಮಾಡಿ ಇದನ್ನು ಬೇಯಿಸಬೇಕು. ನಾವು ಎರಡು ಸೈಡ್ ಬೇಯಿಸೋದ್ರಿಂದ ಒಳಗಡೆನೂ ಹಿಟ್ಟೆಲ್ಲ ಚೆನ್ನಾಗಿ ಬೇಯುತ್ತೆ, ಹೊರಗಡೆ ಕ್ರಿಸ್ಪಿಯಾಗಿರುತ್ತೆ, ಒಳಗಡೆ ತುಂಬ ಸಾಫ್ಟ್ ಇರುತ್ತೆ. ಇದು ತುಂಬ ಟೇಸ್ಟಾಗಿರುತ್ತೆ, ಹಾಗೆ ಕ್ರಿಸ್ಪಿಯಾಗೂ ಸಹ ಇರುತ್ತೆ. ಇದು ಮಕ್ಕಳಿಗೆ ನಾವು ಲಂಚ್ ಪ್ಯಾಕ್ ಮಾಡಿಕೊಡೋಕ್ಕೂ ಸಹ ಒಂದು ಹೊಸ ರೀತಿ ತಿಂಡಿ ಆಗುತ್ತೆ. ನಾವು ಇದನ್ನ ಸ್ವೀಟಲ್ಲಾದರೂ ಮಾಡ್ಕೋಬೋದು, ಖಾರ ಆಗಾದರೂ ಮಾಡ್ಕೋಬೋದು, ಹಾಗೆ ಸಂಜೆ ಸ್ನ್ಯಾಕ್ಸ್ಗೂ ಸಹ ಇದು ಮಾಡ್ಕೋಬೋದು ನಾವು. ನೋಡಿ ಎಷ್ಟು ಈಸಿಯಾಗಿ ಪಡ್ಡುನ ಮಾಡ್ಕೋಬೋದು ಅಂತ. ಹಾಗೆ ನೀವು ಒಂದ್ಸಲ ಟ್ರೈ ಮಾಡಿ ಹೇಗೆ ಬಂತು ಅಂತ ಕಮೆಂಟ್ ಮಾಡೋದನ್ನ ಮರಿಬೇಡಿ. ಈ ವಿಡಿಯೋ ಇಷ್ಟ ಆಗಿದರೆ ನಿಮಗೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಕಮೆಂಟ್ಸ್ ಮಾಡಿ. ಯಾರೆಲ್ಲ ನನ್ನ ಚಾನಲ್ನ ಫಸ್ಟ್ ಟೈಮ್ ನೋಡ್ತಾ ಇದ್ದೀರಾ, ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ. Thank you.